ನಮಸ್ಕಾರ. ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ ಸಿಂಧನೂರು ಆ, ಇವರ ವತಿಯಿಂದ ಆ, ಸಿಂಧನೂರು ವಾಕಥಾನ್ ಯುವಕರ ನಡಿಗೆ ಪ್ರಗತಿಯ ಕಡೆಗೆ ಅಂತಕ್ಕಂಥ ಒಂದು ಘೋಷವಾಕ್ಯದೊಂದಿಗೆ ಆ, ಮಾರ್ಚ್ ಮೂರು ರವಿವಾರ ಬೆಳಗ್ಗೆ ಏಳು ಗಂಟೆ ಆ, ಏಳು ಗಂಟೆ ಸಮಯದಲ್ಲಿ ವಾಕಥಾನನ್ನು ಇವರು ಅರೇಂಜ್ ಮಾಡಿರ್ತಾರೆ. ಈ ಒಂದು ದಿನಮಾನಗಳಲ್ಲಿ ಎಲ್ಲ ಯುವಕರು, ತುಂಬ ಯುವಕರು ಏನಂತಂದರೆ ಈ ದುಶ್ಚಟಗಳಿಗೆ ಬಲಿಯಾಗಿ, ಅಡಿಕ್ಷನ್ಗೆ ಒಳಗಾಗಿ ಏನು ತುಂಬ ಕಾಯಿಲೆಗಳಿಗೆ ತುತ್ತಾಗ್ತಾ ಇದ್ದಾರೆ, ಮಾನಸಿಕ ಖಿನ್ನತೆಗೆ ಒಳಗಾಗ್ತಾ ಇದ್ದಾರೆ. ಸೊ ಇಂಥ ಒಂದು ಸಂದರ್ಭದಲ್ಲಿ ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ ಸಿಂಧನೂರು ಇವರು ಈ ಒಂದು ವಾಕಥಾನನ್ನು ಅರೇಂಜ್ ಮಾಡೋದರ ಮೂಲಕ ಎಲ್ಲ ಯುವಕರನ್ನು ಒಂದು ಆರೋಗ್ಯದ ಕಡೆಗೆ ಸೆಳೆಯುವಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಎಲ್ಲ ಸಿಂಧನೂರಿನ ಯುವಕರು ಆ, ಸೇರಿ ಈ ಒಂದು ವಾಕಥಾನಲ್ಲಿ ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸಬೇಕು ಮತ್ತು ಎಲ್ಲ ಯುವಕರಿಗೂ ಏನಂತಂದರೆ ಈ ಒಂದು ಆರೋಗ್ಯದ ಆ, ಆರೋಗ್ಯದ ಬಗ್ಗೆ ಎಲ್ಲರಿಗೂ ಒಂದು ಗಮನ ಸೆಳೆಯುವಂಥ ಕಾರ್ಯವನ್ನು ಮಾಡಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
Thank you sir.